Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇದೇನಪ್ಪ ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ಮಾಂಗಲ್ಯದ ಸರ ತೋರಿಸ್ತಾ ಇದ್ದಾರೆ ಅಂತ ಅನ್ಕೊತಾ ಇದ್ದೀರಾ? ಹೌದು, ನಾನು ತುಂಬ ದಿವಸದಿಂದ ನಿಮ್ಮ ಜೊತೆ ಒಂದು ವಿಷಯನ ಹೇಳಬೇಕಂತ ಅಂದ್ಕೊಳ್ತಾ ಇದ್ದೆ. ಸೊ ನನ್ನ ಚೈನ್ ನೋಡಿದಾಗೆಲ್ಲ ಇದು ತುಂಬಾ ತಲೆಗೆ ಬರ್ತಾಯಿತ್ತು. ಅದೇನಪ್ಪ ಅಂತ ಹೇಳಿದ್ರೆ ತಾಳಿ, ಮಂಗಳಸೂತ್ರ, ಮಂಗಳಸೂತ್ರ, ಮಾಂಗಲ್ಯ ತಾಳಿ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತಾಳಿಗೆ ತುಂಬಾ ಪ್ರಾಮುಖ್ಯತೆ, ಪ್ರಮುಖವಾದ ಸ್ಥಾನ ಇದೆ. ಸೊ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮದುವೆ ಅಂತ ಹೇಳಿದ್ರೇ ಈ ಗಂಡು ಹೆಣ್ಣಿನ ಒಂದು ಪ ಜೀವನ ಪರಿಪೂರ್ಣ ಆಗಬೇಕಂತ ಹೇಳಿದ್ರೆ ಅದು ಮದುವೆಯಿಂದನೇ. ಎರಡು ಜೀವ, ಎರಡು ಜೀವನ ಕಟ್ಕೊಳ್ಳೋದು ಮದುವೆಯಿಂದಾನೇ. ಆ ಮದುವೆನಲ್ಲಿ ಪ್ರಮುಖವಾದ ಸ್ಥಾನ ಪಡ್ಕೊಳ್ಳೋದು ಮದುವೆ ಅನ್ನೋ ಟೈಮಲ್ಲಿ ಬ್ರಹ್ಮಗಂಟು, ಅದು ತಾಳಿ. ಆ ತಾಳಿಗೆ ಪ್ರಮುಖವಾದ ಸ್ಥಾನ ಕೊಟ್ಟಿರೋದ್ರಿಂದನೇ ಹೆಣ್ಮಕ್ಳು ಸೌಭಾಗ್ಯವತಿ, ಸುಮಂಗಲಿತನ, ಮುತ್ತೈದೆತನ ಅಂತ ಕೆಲವೊಂದು ಮಾತುಗಳಿಂದ ಹೇಳ್ತಾರೆ. ಅದನ್ನು ನಾವು ಸಂಪ್ರದಾಯವಾಗಿ ನಡೆಸ್ಕೊಂಡು ಬಂದಿದ್ದೀವಿ. ಹಾಗೆಯೇ ತಾಳಿಗೆ ಒಂದು ಪ್ರಮುಖವಾದ ಸ್ಥಾನ ಕೊಟ್ಟಿರೋದ್ರಿಂದ ನಾವು ಅದನ್ನು ಯಾವ ರೀತಿ ಹಾಕ್ಕೊಳ್ಬೇಕಾಗತ್ತೆ, ಅದಕ್ಕೆ ಏನು ಪ್ರಮು ಪ್ರಾಮುಖ್ಯತೆ ಇದೆ ಅಂತ ಹೇಳಿದ್ರೆ, ಇಲ್ಲಿ ನಾನು ನನ್ನ ಮಂಗಳಸೂತ್ರನ ತೋರಿಸ್ತಾ ಇದ್ದೀನಿ. ಇದು ನಾನು ಒಂದು ಸ್ವಲ್ಪ ದಿನದ ಹಿಂದೆ ಮಂಗಲ್ಯ ಚೈನ್ನ ಚೇಂಜ್ ಮಾಡೋಕ್ಕೆ ಹೋದಾಗ ಅಲ್ಲಿ ಸೇಟು ಅಂಗಡಿನಲ್ಲಿ ನಾನು ಇದನ್ನು ಪೋಣಿಸ್ಕೊಂಡಿದ್ದು. ಇದು ಪೋಣಿಸ್ಬೇಕಾದ್ರೆ ನಾನು ಕರೆಕ್ಟ್ ರೀತಿಯಲ್ಲಿ ಕೊಟ್ಟಿದ್ದೆ ಅವರಿಗೆ ಜೋಡಿಸೋದಕ್ಕೆ. ಬಟ್ ಅವ್ರು ಏನು ಮಾಡಿದ್ದಾರೆ, ಕಸ್ಟಮರ್ ಜೊತೆ ಮಾತಾಡ್ಕೊಳ್ತಾ ಅದನ್ನು ಒಂದು ಕೆಲವೊಂದು ಮಿಸ್ಟೇಕ್ ಮಾಡಿಬಿಟ್ಟಿದ್ದಾರೆ. ಅದೇನಂತ ಹೇಳಿದ್ರೆ, ಇಲ್ಲಿ ನಾನು ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ತಾಳಿ ಇಲ್ಲಿ ಮಧ್ಯದಲ್ಲಿ ಬಂದು ಗಂಡನ ಮನೆ ತಾಳಿ ಇದು, ಮತ್ತು ಇದು ಎರಡು ಗಂಡನ ಮನೆ ತಾಳಿ. ಇದು ಬಂದ್ಬಿಟ್ಟು ತಾಯಿ ಮನೆಯಲ್ಲಿ ಕೊಡೋ ಅಂಥದ್ದು, ಲಕ್ಷ್ಮೀ ಕಾಸಾದರೂ ಹೇಳ್ಬೋದು, ಇಲ್ಲ ಇದು ತಾಳಿ ಅಂತಲೇ ಹೇಳ್ತಾರೆ, ತಾಯಿ ಮನೆ ತಾಳಿ ಅಂತ ಹೇಳ್ತಾರೆ. ಇದು ಗಂಡನ ಮನೆ ತಾಳಿ. ಮೊದಲನೇದು ಬಂದು ಗಂಡನ ಮನೆದು, ಇದು ಬಂದು ಗಂಡನ ಮನೆದು. ಇಲ್ಲಿ ಮೊದಲನೇದಾಗಿ ನಾವು ತಾಳಿನ ಹಾಕೊಬೇಕಾದಾಗ ಗಂಡ ಕಟ್ಟಿರೋ ತಾಳಿ ಮೊದಲನಲ್ಲಿ ಇರಬೇಕಾಗತ್ತೆ ಫಸ್ಟು. ಅದಾದಮೇಲೆ ಸೆಕೆಂಡ್ ಏನು ಕೊಟ್ಟಿರ್ತಾರೆ ಅದು ಮಿಡಲಲ್ಲಿ ಇರಬೇಕು. ತಾಯಿ ಮನೆ ತಾಳಿ ಬಂದ್ಬಿಟ್ಟು ಕೊನೆಯಲ್ಲಿ ಇರಬೇಕು. ಬಟ್ ನಾನು ಕೊಟ್ಟಿರೋ ಆರ್ಡರ್ ವೈಸ್ನಲ್ಲಿ ಹಾಕಿಲ್ಲ ಅವರು. ಏನು ಮಾಡಿದ್ದಾರೆ, ದೊಡ್ಡ ತಾಳಿನ ಮಿಡಲ್ನೆಲ್ಲ ಹಾಕಿ ಚಿಕ್ಕ ತಾಳಿನ ಫಸ್ಟಲ್ಲಿ ಹಾಕಿದ್ದಾರೆ. ಯಾವಾಗಲೂ ಗಂಡ ಕಟ್ಟಿರೋ ತಾಳಿ ಬಂದ್ಬಿಟ್ಟು ರೈಟ್ ಸೈಡಲ್ಲಿರಬೇಕು, ಅಂದರೆ ಬಲಭಾಗದಲ್ಲಿರಬೇಕು. ಎರಡನೇ ತಾಳಿ ಬಂದು ಮಿಡಲಲ್ಲಿ, ತಾಯಿ ಮನೇಲಿ ಕೊಟ್ಟಿರೋದು ಕಾಸು ತಾಳಿ ಏನಾದರೂ ಸರಿಯೇ ಅದು ಎಡಭಾಗದಲ್ಲಿರಬೇಕು. ಈಗ ನಾವು ಯಾಕೆ ಬಲಭಾಗದಲ್ಲಿ ಹಾಕೋಬೇಕಂತ ಹೇಳಿದ್ರೆ, ನಮಗೆ ಮುತ್ತೈದೆ ಸ್ಥಾನ ಕೊಟ್ಟಿರೋದು ಗಂಡ, ಗಂಡನ ಆಶೀರ್ವಾದ ಯಾವಾಗಲೂ ನಮಗಿರಬೇಕು. ಸೊ ಯಾರಿಗೆಲ್ಲ ಬೆಳಗ್ಗೆ ಹೊತ್ತು ಎದ್ದಿದ ತಕ್ಷಣ ತಾಳಿನ ಕಣ್ಣಿಗೆ ಹೊತ್ಕೊಳ್ಳೋ ಅಭ್ಯಾಸ ಇದೆ ಅವ್ರಿಗೆ ಗೊತ್ತಿರತ್ತೆ. ಸೊ ಮೊದಲನೇದಾಗಿ ನಾನಂತೂ ಖಂಡಿತ ಇದನ್ನು ಫಾಲೋ ಮಾಡ್ತೀನಿ. ಪ್ರತಿದಿನ ಎದ್ದ ತಕ್ಷಣ ನಾನು ತಾಳಿನ ಬಲಗಣ್ಣಿಗೆ ಒತ್ಕೊಳ್ತೀನಿ. ಆ ಬಲಗಣ್ಣಿಗೆ ಒತ್ಕೋಬೇಕಾದ್ರೆ ಮೊದಲನೇ ತಾಳಿ ಬಲಭಾಗದಲ್ಲಿದ್ದಾಗ ಆ ಗಂಡನಿಗೆ ಆಯಸ್ಸು ಅಭಿವೃದ್ಧಿ ಚೆನ್ನಾಗಿರತ್ತೆ. ಸೊ ಎದ್ದ ತಕ್ಷಣ ನಾವು ತಾಳಿನ ಕಣ್ಣಿಗೆ ಹೊತ್ಕೊಳ್ಬೇಕು. ಸೌಭಾಗ್ಯತನ ನಮ್ಗೆ ಯಾವಾಗಲೂ ಇರಬೇಕು, ಗಂಡನ ಆಯಸ್ಸು ಗಟ್ಟಿಯಾಗಿರಬೇಕು, ಅವರಿಗೆ ಅಭಿವೃದ್ಧಿ ಆಗಬೇಕು ಅಂತ ಇದನ್ನು ಬಲಭಾಗದಲ್ಲಿ ಹಾಕ್ಕೊಳ್ಳೋ ಅಂಥದ್ದು. ಪ್ರತಿದಿನ ನಾನು ಇದನ್ನು ಫಾಲೋ ಮಾಡ್ತೀನಿ. ಕೆಲವೊಬ್ಬರು ಫಾಲೋ ಮಾಡ್ತಾರೆ, ಮಾಡ್ದಿರೋರು ಇದ್ದರೆ ಅವ್ರಿಗಿದು ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮದುವೆ ಆಗಿರೋರು, ಮದುವೆ ಆಗಬೇಕು ಅಂದ್ಕೊಂಡಿರೋರು ಅವ್ರಿಗೆಲ್ಲ ಇದು ಹೆಲ್ಪ್ಫುಲ್ ಆಗುತ್ತೆ. ಸೊ ಮೊದಲನೇದಾಗಿ ಖಂಡಿತವಾಗ್ಲೂ ಇದನ್ನು ಫಾಲೋ ಮಾಡಿ. ಗಂಡನ ಆಯಸ್ಸು ಶ್ರೇಯಸ್ಸು ಎಲ್ಲ ನಮ್ಮ ತಾಳಿ ಮೇಲೆ ಇರುತ್ತೆ. ಇದಕ್ಕೆ ಅಷ್ಟು ಮಹತ್ವ ಇದೆ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋರಿಗೆ ತಿಳಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಅಷ್ಟೇ. ಅದಾದಮೇಲೆ ಬಲಭಾಗದಲ್ಲಿ ಇದನ್ನು ಹಾಕ್ಕೊಳ್ಬೇಕು. ಇದನ್ನು ಮಧ್ಯದಲ್ಲಿ ಕೊನೆಯದಾಗಿ ಇದನ್ನು ಲಕ್ಷ್ಮೀ ಕಾಸು ಎಡಭಾಗದಲ್ಲಿ. ಅದಾದಮೇಲೆ ತಾಳಿನಲ್ಲಿ ಸೈಜ್ ಇರುತ್ತೆ. ಮೊದಲನೇ ತಾಳಿ ಬಂದ್ಬಿಟ್ಟು ದೊಡ್ಡದಾಗಿರಬೇಕು, ಅದಕ್ಕಿಂತ ಸ್ವಲ್ಪ ತೂಕದಲ್ಲಿ ಕಮ್ಮಿ ಎರಡನೇ ತಾಳಿ ಇರಬೇಕು. ಯಾವಾಗಲೂ ಗಂಡ ಕಟ್ಟೋ ತಾಳಿ ದೊಡ್ಡದಾಗಿರಬೇಕು. ಕೆಲವ್ರು ಏನು ಹೇಳ್ತಾರೆ, ಸಾಯೋವರೆಗೂ ಗಂಡ ಕಟ್ಟೋ ತಾಳಿ ಕೊನೆಯವರೆಗೂ ಇರುತ್ತಲ್ವ, ಅದಕ್ಕೆ ಎಲ್ಲ ಹೆಣ್ಮಕ್ಳು ಬಯಸೋದೇನಂತ ಹೇಳಿದ್ರೆ ಅವ್ರು ಕಟ್ಟೋ ತಾಳಿ ಬಂದ್ಬಿಟ್ಟು ಸ್ವಲ್ಪ ತೂಕದಲ್ಲೂ ಜಾಸ್ತಿ ಇರಬೇಕು, ಅಗಲದಲ್ಲೂ ಜಾಸ್ತಿ ಇರಬೇಕು ಅಂತ ಆಸೆ ಇರುತ್ತೆ. ನನಗೂ ಕೂಡ ಅದೇ ಆಸೆ ಇತ್ತು. ಬಟ್ ಅದು ಸಂಪ್ರದಾಯದ ಪ್ರಕಾರ ಹೋದರೆ ಮೊದಲನೇ ತಾಳಿ ದೊಡ್ಡದಿರಬೇಕು, ಅದಕ್ಕಿಂತ ಇನ್ನೊಂದು ಸುತ್ತು ಅಥವಾ ಎರಡು ಸುತ್ತು ಚಿಕ್ಕದಾಗಿರಬೇಕು ಎರಡನೇ ತಾಳಿ. ಯಾವಾಗಲೂ ಗಂಡ ಕಟ್ಟೋ ತಾಳಿ ತಾಳಿ ಬಂದು ದೊಡ್ಡದಾಗಿರಬೇಕು. ತೂಕದಲ್ಲೂ ಅಷ್ಟೇ, ಸೈಜಲ್ಲೂ ಅಷ್ಟೇ, ಎರಡೂ ಕೂಡ ನೋಡಿ ಡಿಫ್ರೆನ್ಸ್ ಇದೆ. ಮೊದಲನೇ ತಾಳಿ ದೊಡ್ಡದು, ಎರಡನೇ ತಾಳಿ ಚಿಕ್ಕದು. ಅಮ್ಮನ ಮನೆ ಕೊಡೋದು ತಾಳಿ ದೊಡ್ಡದಾದರೂ ಪರವಾಗಿಲ್ಲ, ಚಿಕ್ಕದಾದರೂ ಪರವಾಗಿಲ್ಲ, ಬಟ್ ಗಂಡ ಕಟ್ಟೋ ತಾಳಿ ಬಂದು ಆ ಸೈಜಲ್ಲಿ ದೊಡ್ಡದಾಗಿರಬೇಕು. ಇದೊಂದು ನೆಕ್ಸ್ಟು ಪಾಯಿಂಟು. ಅದಾದಮೇಲೆ ಕರಿಮಣಿ ಯಾಕೆ ಹಾಕ್ಕೊಳ್ಳೋದು? ಮದುವೆ ಟೈಮಲ್ಲಿ ಕರಿಮಣಿ ಕೊಡ್ತಾರೆ. ಕರಿಮಣಿ, ತಾಳಿ, ಹವಳ ಎಲ್ಲ ನಾವು ಏನು ಮಾಡಿಸ್ತೀವಿ ಜುವೆಲ್ ಶಾಪಲ್ಲಿ, ಅವ್ರು ಇದಿಷ್ಟು ಕೊಡ್ತಾರೆ. ಅದನ್ನು ನಾವು ಕರಿಮಣಿ ಹಾಕ್ಕೊಳ್ಳೋದ್ರಿಂದ ದೃಷ್ಟಿ ಪರಿಹಾರ ಆಗುತ್ತೆ ಹೆಣ್ಮಕ್ಳಿಗೆ. ಯಾಕಂದರೆ ಮುತ್ತೈದೆಯರಿಗೆ ದೃಷ್ಟಿ ಬೇಗ ತಾಗುತ್ತೆ. ಅರಿಶಿನ, ಕುಂಕುಮ, ಹೂವು ಅದೆಲ್ಲ ನೋಡಿದ ತಕ್ಷಣ ಅದೆಲ್ಲ ಒಂಥರ ಆಕರ್ಷಣೆ ಜಾಸ್ತಿ ಇರುತ್ತೆ. ಅದು ನೋಡಿದ ತಕ್ಷಣ ದೃಷ್ಟಿ ತಾಗಬಾರ್ದು ಅಂತ ಹೇಳ್ಬಿಟ್ಟು ಈ ಕರಿಮಣಿನ ಹಾಕ್ಕೊಳ್ಬೇಕಾಗತ್ತೆ. ಕರಿಮಣಿ ಕೂಡ ತಾಳಿ ಪಕ್ಕದಲ್ಲೇ ಬರಬೇಕು.
ಇಲ್ಲಿ ತಾಳಿ ಪಕ್ಕದಲ್ಲಿ ಇಲ್ಲ ಅಂತೇಳಿ ಪರವಾಗಿಲ್ಲ, ನಾನಿಲ್ಲಿ ಲಾಸ್ಟಲ್ಲಿ ಹಾಕಿದ್ದಾರೆ. ಅದೇ ಇದನ್ನು ತಾಳಿ ಜೋಡಿಸಿರೋದು ನೋಡಿದಾಗ ನನಗೆ ಕನ್ಫ್ಯೂಷನ್ ಆಯಿತು, ಏನು ಈ ಥರ ಮಾಡಿದ್ದಾರೆ, ನಾನು ಹೇಳಿದ್ದೆ ಒಂದು ಅಂತ. ಸೊ ಅದು ಅವತ್ತು ಹಂಗೆ ಆಗಿದ್ದಕ್ಕೆ ನೋಡಿ ಇವತ್ತು ನಾನು ಈ ವಿಡಿಯೋ ಮಾಡೋದಕ್ಕೆ ಸಾಧ್ಯ ಆಗಿದ್ದು. ಯಾವಾಗಲೂ ಅಷ್ಟೇ, ಗಂಡ ಕಟ್ಟಿರೋ ತಾಳಿ ಪಕ್ಕದಲ್ಲೇ ಕರಿಮಣಿ ಇರಬೇಕು, ಯಾವಾಗಲೂ ದೃಷ್ಟಿ ತಾಗಬಾರ್ದು, ಬೇರೆಯವ್ರ ದೃಷ್ಟಿ ನಮ್ಮ ಮಾಂಗಲ್ಯಕ್ಕೆ ತಾಗಬಾರ್ದು ಅಂತ ಕರಿಮಣಿ ಇರ್ ಜೊತೆಯಲ್ಲಿ ಇರಬೇಕು ತಾಳಿ ಪಕ್ಕದಲ್ಲಿ. ಮತ್ತು ಇದು ಬಂದ್ಬಿಟ್ಟು ಏನಂತಾರೆ, ಹವಳ ಅಂತಾರೆ. ಹವಳ ಕೂಡ ಮಂಗಳನ ಸಂಕೇತ. ನವರತ್ನಗಳಲ್ಲಿ ಇದು ಕೂಡ ಹವಳ ಕೂಡ ಪ್ರಮುಖ ಸ್ಥಾನ ವಹಿಸುತ್ತೆ. ಇದು ಕೂಡ ಅಷ್ಟೇ, ಹೊಸದಾಗಿ ಮದುವೆ ಆಗಿರೋ ಹೆಣ್ಣು ಮಕ್ಕಳು ಸೌಭಾಗ್ಯವತಿ ಆಗಿದ್ದು ಅವರಿಗೆ ಅಷ್ಟೈಶ್ವರ್ಯ ಮತ್ತು ಏನಂತಾರೆ ಸಮೃದ್ಧಿ ಎಲ್ಲ ನಿಮಗೆ ಈ ಹವಳದಲ್ಲಿ ಸಿಗೋ ಅಂಥದ್ದು. ಅದಕ್ಕೋಸ್ಕರನೇ ಈ ಕರಿಮಣಿ ಮತ್ತು ಹವಳನ ಮದುವೆ ಟೈಮಲ್ಲಿ ಹೆಣ್ಮಕ್ಳಿಗೆ ಸೌಭಾಗ್ಯವತಿಯಾಗಿ ಯಾವಾಗಲೂ ಇರಲಿ ನನ್ನ ಮಕ್ ಹೆಣ್ಣು ಮಕ್ಕಳು ಅಂತ ಹೇಳ್ಬಿಟ್ಟು ಇದನ್ನು ಅವಾಗಿನ ಕಾಲದವರು ಸುಮ್ಮನೆ ಮಾಡಿಲ್ಲ, ಎಲ್ಲದಕ್ಕೂ ಒಂದು ಅರ್ಥ ಇರುತ್ತೆ, ಅರ್ಥಗರ್ಭಿತವಾಗಿರುತ್ತೆ. ಅವ್ರು ಏನೇ ಮಾಡಿದ್ರು ಅದನ್ನು ನಾವು ಫಾಲೋ ಮಾಡಬೇಕು ಅಷ್ಟೇನೆ. ಸೊ ಇಲ್ಲಿ ನನಗೆ ತುಂಬ ಖುಷಿಯಾಗುತ್ತೆ ಮಾಂಗಲ್ಯ ಚೈನ್ ನೋಡಿದಾಗ. ಕರಿಮಣಿ, ಹವಳ, ಮುತ್ತು ಕೂಡ ಹಾಕ್ಕೊಳ್ತಾರೆ. ಈ ಎಲ್ಲ ಕೂಡ ನವರತ್ನಗಳು ಎಲ್ಲರಿಗೂ ಅಡ್ಜಸ್ಟ್ ಆಗಲ್ಲ, ಕೆಲವೊಬ್ಬರು ಕೇಳ್ಬಿಟ್ಟು ಹಾಕ್ಕೊಳ್ಳಿ. ಶಂಕು ಚಕ್ರ ಕೂಡ ಹಾಕೋತಾರೆ, ಅದನ್ನು ಹಾಕೋಬಾರ್ದ ಹಾಕೋಬೇಕಾ ಗೊತ್ತಿಲ್ಲ ನನಗೆ. ಬಟ್ ಇದಂತೂ ಇವಿಷ್ಟು ನೀವು ಖಂಡಿತವಾಗ್ಲೂ ಹಾಕ್ಕೊಳ್ಳಿ. ಮತ್ತು ಮುತ್ತು, ಶಂಕು, ಚಕ್ರ ಅದೆಲ್ಲ ಕೇಳ್ಬಿಟ್ಟು ಹಾಕ್ಕೊಳ್ಳಿ, ಯಾಕಂದರೆ ಕೆಲವೊಂದು ರಾಶಿಗಳ ಮೇಲೆ ಹೋಗುತ್ತೆ, ಅದೆಲ್ಲ ಹಾಕೊಳ್ಳೋದ್ರಿಂದ ಒಳ್ಳೆಯದು ಕೆಟ್ಟದ್ದು ಆ ರಾಶಿಗಳ ಮೇಲೆ ಪ್ರಭಾವ ಬೀಳುತ್ತೆ. ಸೊ ಇದಿಷ್ಟು ಮಾಂಗಲ್ಯದಲ್ಲಿ ಹಾಕ್ಕೊಳ್ಳೋ ಅಂಥದ್ದು. ಅದಾದಮೇಲೆ ಇದಕ್ಕೆ ಕೆಲವ್ರು ಏನು ಮಾಡ್ತಾರೆ, ಮಾಂಗಲ್ಯ ಚೈನ್ನ ಬಿಚ್ಚಿಡೋದು, ಅಂದರೆ ಸ್ನಾನಕ್ಕೆಲ್ಲ ಹೋದಾಗ ಬಿಚ್ಚಿಡೋದು, ಇಲ್ಲ ಮಲ್ಕೊಳ್ಬೇಕಾದ್ರೆ ತಲೆ ಹತ್ರ ಇಟ್ಕೊಂಡು ಮಲ್ಕೊಳ್ಳೋದು, ಅದೆಲ್ಲ ಮಾಡಬಾರ್ದು. ಕರಿಮಣಿ ಆಗಲಿ, ಇಲ್ಲ ಆರ್ಟಿಫಿಷಿಯಲ್ ಆಗಲಿ, ಇಲ್ಲ ಗೋಲ್ಡ್ ಆಗಲಿ, ಯಾವುದೇ ನೀವು ಚೈನ್ ಹಾಕ್ಕೊಂಡ್ರೂ ಕೂಡ ಅದನ್ನು ತೆಗ್ದಿಡಬಾರ್ದು. ಕೆಲವೊಂದು ಸಮಯ ಅಂತ ಬರುತ್ತೆ, ಅದೇನಾದರೂ ನಮಗೆ ಬ್ಯಾಡ್ ಆಗಿತ್ತು ಅಂದರೆ, ನಾವು ತೆಗ್ದಿಟ್ಟಿರೋ ಟೈಮ್ ಸರಿ ಇಲ್ಲ ಅಂತ ಹೇಳಿದ್ರೆ ಆದಷ್ಟು ನಮ್ಗೆ ಯಾರು ಗಂಡ ಕಟ್ಟಿರ್ತಾರೆ ಅವ್ರಿಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಸಮಯ ಸಂದರ್ಭ ನೋಡಿಕೊಂಡು, ರಾಹುಕಾಲ ಆ ಥರ ಎಲ್ಲ ನೋಡಿಕೊಂಡು, ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ ಈ ಥರ ಎಲ್ಲ ಸರಗಳನ್ನೆಲ್ಲ ತೆಗಿಬಾರ್ದು. ಸೊ ಆ ಥರ ತೆಗಿಯೋ ಸಿಚುಯೇಷನ್ ಏನಾದ್ರು ಇವಾಗ ಸಾಮಾನ್ಯವಾಗಿ ಚೈನ್ ಎಲ್ಲ ಕಟ್ಟಾಗೋದು ಬಂದೇ ಬರುತ್ತೆ, ಪ್ರಮೇಯ ಇದ್ದೇ ಇರುತ್ತೆ, ಯಾವಾಗಲೂ ಒಂದೇ ಥರ ಇರೋದಿಲ್ಲ. ಸಪೋಸ್ ಏನಾರು ಆ ಥರ ಕಟ್ಟಾದಾಗ ಮಾಡಿದಾಗ ಹುಷಾರಾಗಿ ಸಮಯ ಸಂದರ್ಭ ನೋಡಿಕೊಂಡು ಚೇಂಜ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಮತ್ತೆ ಇದೇನಾದ್ರು ಚೇಂಜ್ ಮಾಡಿದ್ರೆ ಸರನ, ಮತ್ತೇನಾದ್ರು ತಾಳಿ ಪೋಣಿಸ್ಕೊಳ್ಳೋದೇನಾದ್ರು ಇತ್ತು ಅಂತ ಹೇಳಿದ್ರೆ ಅದನ್ನು ಹಾಕ್ಕೊಳ್ಬೇಕಾದ್ರೆ ಗಂಡನ ಕೈಲೇ ಹಾಕ್ಸ್ಕೊಂಡು ಅವ್ರ ಕೈಲಿ ಅರ್ಶಿನ ಕುಂಕುಮ ಇಡಿಸ್ಕೊಳ್ಳಿ. ತಾಳಿಗೆ ಅರ್ಶಿನ ಕುಂಕುಮ ಇಡಿಸ್ಕೊಂಡು ಮತ್ತು ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ಳಿ. ಅವ್ರ ಆಶೀರ್ವಾದ ಖಂಡಿತ ನಮ್ಮ ಮೇಲಿದ್ರೇ ನಾವು ಸುಮಂಗಲಿಯಾಗಿರೋದಕ್ಕಾಗೋದು.
ಇದನ್ನು ನಾನು ಫಾಲೋ ಮಾಡ್ತೀನಿ, ಮಾಡ್ತಿದ್ದೀನ ಹೇಳ್ತಿದ್ದೀನಿ. ಇದರಲ್ಲಿ ಏನಾದ್ರು ತಪ್ಪಿತ್ತು ಅಂದರೆ ನನಗೆ ಎಕ್ಸ್ಕ್ಯೂಸ್ ಕೊಡಿ. ಸೊ ನಾನು ಹೇಳ್ತಿರೋದು ಹಂಡ್ರೆಡ್ ಪರ್ಸೆಂಟ್ ಇದು ಕರೆಕ್ಟೇ ಇರುತ್ತೆ. ಯಾಕಂದರೆ ದೊಡ್ಡವ್ರು ಹೇಳಿರೋದನ್ನು ನಾವು ಚಿಕ್ಕವರಾದವ್ರು ಫಾಲೋ ಮಾಡಿರ್ತೀವಿ. ಅವ್ರು ಹೇಳಿರೋದನ್ನು ನಾವು ಫಾಲೋ ಮಾಡ್ತೀವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವ್ರು ಹೇಳಿರೋ ದಾರಿನಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇರ್ತೀವಿ. ನಮ್ಮ ಮನೆಗಳಲ್ಲೆಲ್ಲ ನಮ್ಮ ತಾಯಂದರು, ನಮ್ಮ ಅಜ್ಜಿದಿರು ಏನು ಹೇಳಿರ್ತಾರೆ ನಾವು ಅದನ್ನು ಫಾಲೋ ಮಾಡ್ತಿರ್ತೀವಿ. ಅದಾದಮೇಲೆ ಸಮಯ ಸಂದರ್ಭ ನೋಡಿಕೊಂಡು ತಾಳಿ ಏನಾರು ಚೇಂಜ್ ಮಾಡೋದಿದ್ರೆ ಮಾಡಿ. ಯಾಕಂತೇಳಿದ್ರೆ ನಮಗೆ ಮದುವೆ ಆಗಿರೋ ಟೈಮಲ್ಲಿ ಹಸಿ ದಾರ, ಅರ್ಶಿನ ದಾರ ಕಟ್ಟಿರ್ತಾರೆ. ಸೊ ಪುರೋಹಿತರು ಏನು ಹೇಳ್ತಾರೆ, ಒಂದು ಒಳ್ಳೆ ದಿನ ನೋಡಿಬಿಟ್ಟು ಒಂದು ತಿಂಗಳು ತುಂಬೋದ್ರೊಳಗಡೆ ನೀವೇನು ಸಂಪ್ರದಾಯ ಇರುತ್ತೆ, ಚಿನ್ನನೋ ಇಲ್ಲ ಏನು ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಹಾಕ್ಕೊಳ್ತಾರೆ, ಅದನ್ನು ದಿನ ಸಮಯ ನೋಡಿ ಹಾಕ್ಕೊಳ್ಳಿ ಅಂತ ಏನಕ್ಕೆ ಹೇಳ್ತಾರೆ ಅಂದರೆ, ಸಮಯ ನೋಡಿ ಹಾಕ್ಕೊಳ್ಳೋದ್ರಿಂದ ಯಾವುದೇ ಥರ ಒಂದು ಕೆಟ್ಟ ಟೈಮ್ನಲ್ಲಿ ನಾವು ಹಾಕ್ಕೊಳ್ಳೋದು ಇಲ್ಲ, ಅದು ಏನಾದರೂ ನಮ್ಮ ಒಂದು ಜೀವನಕ್ಕೆ ಜೀವನಕ್ಕೆ ಪರಿಣಾಮ ಬೀಳೋ ಅಂಥದ್ದೆಲ್ಲ ಇರುತ್ತೆ. ಅದರಿಂದ ತಾಳಿನ ಯಾವಾಗಂದ್ರೆ ಆವಾಗ ಚೇಂಜ್ ಮಾಡಬಾರ್ದು. ಅದಾದಮೇಲೆ ತಲೆ ಕೆಳಗಡೆ ಎಲ್ಲ ಇಟ್ಕೊಳ್ಳೋದು, ಸ್ನಾನಕ್ಕೆ ಹೋದಾಗ ತೆಗಿಯೋದು, ಪಾಲಿಷ್ ಹೋಗುತ್ತೆ ಅಂತ ತೆಗಿಯೋದು, ಅದೆಲ್ಲ ಮಾಡಬಾರ್ದು. ಇದನ್ನು ಒಂದು ಏನಂತ ಹೇಳ್ತಾರೆ, ಮಂಗಳಕರವಾಗಿರೋದನ್ನು ಮಂಗಳಕರವಾಗಿ ನಾವು ಬಳಸ್ಕೊಬೇಕು. ಯಾವುದೇ ಥರ ಜುವೆಲ್ಸ್ ಥರ, ಅದಾದಮೇಲೆ ಅಲಂಕಾರಿಕ ವಸ್ತು ಥರ ಕೂಡ ನಾವು ಇದನ್ನು ಬಳಸೋಕ್ಕಾಗಲ್ಲ. ಇದು ನಮ್ಮ ಕತ್ತಲ್ಲಿ ಎಷ್ಟು ದಿನ ಇರುತ್ತೆ ಅದು ಅಷ್ಟು ದಿನ ದೇವರಾಣೆ ನಮಗೆ ತುಂಬ ಸುಮಂಗಲಿತನ ಅನ್ನೋದು ಸಾಮಾನ್ಯವಾಗಿ ಸಿಗಲ್ಲ. ಇದ್ದಾಗ ಅದನ್ನು ನಾವು ಒಂದು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಹೋಗಬೇಕು. ಗಂಡನ ಶ್ರೇಯಸ್ಸು, ಆಯಸ್ಸು, ಅಭಿವೃದ್ಧಿ ಎಲ್ಲ ನಮ್ಮ ಮಂಗಲಸೂತ್ರದಲ್ಲೇ ಇರುತ್ತೆ. ಸೊ ಅದಾದಮೇಲೆ ಇದನ್ನು ನಾವು ಸಪೋಸ್ ನಾವೆಲ್ಲಾದರೂ ವ್ರತ ಪೂಜೆ ಆ ಥರ ಮಾಡ್ತೀವಿ ಅಂತ ಹೇಳಿದಾಗ ಕತ್ತಲ್ಲಿ ಖಂಡಿತವಾಗ್ಲೂ ಮಂಗಳಸೂತ್ರ ಇಟ್ಕೊಂಡೇ ನೀವು ಪೂಜೆ ಪುನಸ್ಕಾರ ಎಲ್ಲ ಮಾಡಬೇಕು. ಸೊ ಹೊರಗಡೆ ಹೋಗ್ತಿದ್ದೀವಿ ಅಂತೇಳಿ ಎಂಥ ಮಾಡ್ರನ್ನೇ ಆದರೂ ಕೂಡ, ಮಾಡ್ರನ್ ಆಗಿರೋರು ಕೂಡ ಇವಾಗ ತಾಳಿ ಅನ್ನೋದು ತುಂಬಾ ಪ್ರಾಮುಖ್ಯತೆ ಇರುತ್ತೆ, ಹಾಕ್ಕೊಂಡಿರ್ತಾರೆ, ನಾನು ನೋಡಿದ್ದೀನಿ. ಸೊ ಇದ್ರ ಬಗ್ಗೆ ತಿಳ್ಕೊಂಡು ಕೂಡ ಹಾಕ್ಕೊಂಡಿರ್ತಾರೆ, ತಿಳಿದೇ ಒಂದೊಂದು ಸಲ ಆಗಿರೋ ತಪ್ಪುಗಳು ಇರುತ್ತೆ. ಸೊ ದಯವಿಟ್ಟು ಮನೆಯಿಂದ ನೀವೇನಾದರೂ ಹೊರಗಡೆ ಹೋಗ್ತೀನಿ ಅಂದಾಗ ತಾಳಿ ಜೊತೆ ಹೋಗಿ. ಅದಾದಮೇಲೆ ತಾಳಿನ ಯಾವುದೇ ಕಾರಣಕ್ಕೂ ತೋರಿಸೋ ಥರ ಹಾಕ್ಕೋಬೇಡಿ. ತಾಳಿಗೆ ದೃಷ್ಟಿ ತಾಗತ್ತೆ, ದೃಷ್ಟಿ ತಾಗಿದ್ರೆ ಗಂಡನಿಗೆ ಅದರಿಂದ ತೊಂದರೆ ಜಾಸ್ತಿ ಇರುತ್ತೆ. ಯಾವುದೇ ಕಾರಣಕ್ಕೂ ತಾಳಿನ ಹೊರಗಡೆ ಹಾಕ್ಕೊಂಡು ಹೋಗಬಾರ್ದು, ಸೆರಗಿಂದ ಕವರ್ ಮಾಡ್ಕೋಬೇಕು. ನೀವು ಡ್ರೆಸ್ ಹಾಕ್ಕೊಂಡ್ರೆ ಸ ಡ್ರೆಸ್ ಒಳಗಡೆ ವೇರ್ ಮಾಡ್ಕೊಳ್ಳಿ. ಆ ತಾಳಿನ ಯಾವುದೇ ಕಾರಣಕ್ಕೂ ತೋರಿಸ್ಬಾರ್ದು. ಇಲ್ಲಿ ನೀವು ತೋರಿಸ್ತಿದ್ದೀರಾ ಅಂತ ಹೇಳ್ತಿದ್ದೀರಾ, ಬಟ್ ನಾನು ವೀಡಿಯೋಗೋಸ್ಕರ ಇಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನೀವು ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡಿ, ಯಾವುದೇ ಕಾರಣಕ್ಕೂ ನನ್ನ ಮಾಂಗಲ್ಯ ಮಂಗಲಸೂತ್ರ ಹೊರಗಡೆ ಇರೋದಿಲ್ಲ. ಎನಿ ಟೈಮ್ ನಾನು ಒಳಗಡೆನೇ ಹಾಕ್ಕೊಳ್ತೀನಿ. ಸೊ ಇದು ವೀಡಿಯೋಗೋಸ್ಕರ ಹೇಳಬೇಕು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ಬಂದ್ಬಿಟ್ಟು ನಾವು ತುಂಬಾ ಇದರಿಂದ ನಮಗೆ ಸೇಫ್ಟಿ ತುಂಬ ಇರುತ್ತೆ. ಈ ಮಾಂಗಲ್ಯ ಚ ಸರ ಹಾಕ್ಕೊಂಡು ನೀವೆಲ್ಲಾದರೂ ಹೊರಗಡೆ ಹೋದಾಗ ಬೇರೆ ಯಾರ್ದು ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳೋದಿಲ್ಲ. ಗೊತ್ತಾಗುತ್ತೆ ಅವ್ರಿಗೆ ಮದುವೆ ಆಗಿದೆ ಅಂತ. ಎಲ್ಲರೂ ಆಲ್ಮೋಸ್ಟ್ ಕಂಡುಹಿಡಿಯೋದೇ ನಮ್ಮ ಮಾಂಗಲ್ಯ ಚೈನು ಮತ್ತು ಕಾಲಲ್ಲಿ ಕಾಲುಂಗುರ ಇದೆಲ್ಲ ಇತ್ತು ಅಂತ ಹೇಳಿದ್ರೆ ನಮ್ಮ ಮೇಲೆ ಯಾವುದೇ ಥರ ನೆಗೆಟಿವಿಟಿ ಕೂಡ ಕಾಡಲ್ಲ. ಅದಾದಮೇಲೆ ಬೇರೆ ಕೆಟ್ಟ ದೃಷ್ಟಿ ಕೂಡ ನಮ್ಮನೆ ನಮ್ಮ ಮೇಲೆ ಬೀಳೋದಿಲ್ಲ. ಸೊ ಇದು ತುಂಬಾ ಪವರ್ಫುಲ್ ಆಗಿರೋವಂಥದ್ದು. ಯಾವ ಥರ ಅಂದರೆ ಆ ಥರ ಬಳಕೆ ಮಾಡ್ಕೊಬಾರ್ದು. ಸೊ ಆದಷ್ಟು ಇದನ್ನು ಎನಿ ಟೈಮ್ ಕತ್ತಲ್ಲಿರೋ ಥರ ನೋಡ್ಕೊಳ್ಳಿ. ಅದಾದಮೇಲೆ ಕೆಲವೊಬ್ಬರು ಇದಕ್ಕೆ ತಾಳಿಗೆ ಸೇಫ್ಟಿ ಪಿನ್ನೆಲ್ಲ ಹಾಕ್ಕೊಂಡಿರ್ತಾರೆ. ಯಾವುದೇ ಕಾರಣಕ್ಕೂ ಸೇಫ್ಟಿ ಪಿನ್ ಹಾಕಬಾರ್ದು. ಸೇಫ್ಟಿ ಪಿನ್ ಬಂದು ಧಾತು ಅಂತ ಹೇಳ್ತಾರೆ, ಕಬ್ಬಿಣ, ದೊಡ್ಡೋರಿಗೆ ಸಂಬಂಧಪಟ್ಟಿದ್ದು ಅಂದರೆ ಪರಮಾತ್ಮ ಅಂತ ಹೇಳ್ತಾರೆ, ಅವ್ರ ಹೆಸ್ರನ್ನ ಹೇಳಬಾರ್ದು ಅಂತ ಹೇಳ್ತಾರೆ. ಸೊ ಅವ್ರಿಗೆ ಸಂಬಂಧಪಟ್ಟಿರೋದಾಗಿರೋದ್ರಿಂದ ಅದು ನೀವು ಚೈನಲ್ಲಿ ತಾಳಿ ಸರದಲ್ಲಿ ಏನಾರು ಹಾಕೊಳ್ಳೋದ್ರಿಂದ ಗಂಡ ಹೆಂಡ್ತಿಗೆ ಕಲಹ ಜಾಸ್ತಿ ಇರುತ್ತೆ. ಕಬ್ಬಿಣ ಕೂಡ ಯೂಸ್ ಮಾಡಬಾರ್ದು ತಾಳಿನಲ್ಲಿ. ಅದಾದಮೇಲೆ ಕೈ ಬಳೆನಲ್ಲೂ ಹಾಕ್ಕೊಂಡಿರ್ತಾರೆ, ಅದು ಕೂಡ ಮಾಡಬಾರ್ದು. ಕಬ್ಬಿಣ ಅನ್ನೋದು ತಾಳಿಗೂ ಬಳೆಗೂ ಸೋಕ್ಲೇಬಾರ್ದು, ಅದು ಗಂಡ ಹೆಂಡ್ತಿಗೆ ವೈಮನಸ್ಸು ಜಾಸ್ತಿ ಆಗತ್ತೆ. ಸೊ ನನಗೆ ಗೊತ್ತಿರೋದನ್ನು ತಾಳಿ ಪ್ರಾಮುಖ್ಯತೆನ ಹೇಳಿದ್ದೀನಿ, ಯಾವ ಥರ ಹಾಕ್ಕೋಬೇಕು, ಯಾವುದು ಹಾಕ್ಕೊಂಡ್ರೆ ಒಳ್ಳೆಯದು ಅಂತ, ಯಾವ ರೀತಿ ನಾವು ಬಳಸಬೇಕು ಈ ತಾಳಿನ ಅಂತ. ಸೊ ಈ ಮಾಹಿತಿ ಏನಾದ್ರು ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಸೊ ನಿಮ್ಗೇನಾದ್ರು ಇದರಲ್ಲಿ ಚೇಂಜಸ್ಸು ನೀವು ನಿಮ್ಗೇನಾದ್ರು ಇದಕ್ಕೆ ಇದರಲ್ಲಿ ಇನ್ನಕ್ಕಿಂತ ಬೆಟರ್ ಏನಾದ್ರು ಗೊತ್ತಿದ್ರೆ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಕೂಡ ಅದನ್ನು ತಿದ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಆದಷ್ಟು ಬೇಗ ನಾನು ಹೋಗ್ಬಿಟ್ಟು ಈ ತಾಳಿ ಚೈನಲ್ಲಿ ಏನು ಚೇಂಜಸ್ ಮಾಡಿದ್ದಾರೆ ಅದನ್ನು ಸರಿಯಾದ ರೀತಿಯಲ್ಲಿ ಹಾಕ್ಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಏಕಂತ ಹೇಳಿದ್ರೆ ಇವಾಗೆಲ್ಲ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಪೂಜೆ ಅದು ಇದು ಮಾಡೋದ್ರಲ್ಲಿ ನಾನು ಬ್ಯುಸಿ ಇರೋದ್ರಿಂದ ಅದನ್ನು ನಾನು ಚೇಂಜ್ ಮಾಡಿಸ್ಕೊಳ್ಳೋಕ್ಕಾಗ್ತಿಲ್ಲ. ಸೊ ಶ್ರಾವಣ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ನಾನು ಕೂಡ ಈ ತಾಳಿನ ಮೊದಲು ಹಾಕ್ಸ್ಕೋಬೇಕು. ಇದನ್ನು ಮಿಡಲಲ್ಲಿ ಹಾಕಿಸಿ ಆ ಕರಿಮಣಿನ ತಾಳಿ ಪಕ್ಕ ಹಾಕ್ಸ್ಬೇಕು. ನೋಡಿ, ಈ ಥರ ಆಗಿರೋ ಮಿಸ್ಟೇಕಿಗೆ ಇವತ್ತು ನಾನು ಈ ವಿಡಿಯೋಸ್ ಮಾಡೋದಕ್ಕೆ ಸಾಧ್ಯ ಆಯಿತು. ಸೊ ಏನಾದರೂ ಚೇಂಜಸ್ ಇದ್ದರೆ ಹೇಳಿ, ನಾನು ಕೂಡ ತಿದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ like, share, comment and friends and ಫ್ಯಾಮಿಲಿಗೂ share ಮಾಡಿ. ಇದು ಖಂಡಿತ ಯೂಸ್ಫುಲ್ ಆಗಿರೋಂಥದ್ದು ಮದುವೆ ಆಗಿರೋರಿಗೆ, ಮದುವೆ ಆಗಬೇಕು ಅಂದ್ಕೊಂಡಿರೋರಿಗೆ. ಸೊ ದಯವಿಟ್ಟು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ.